ಸುದ್ದಿ ಸುದ್ದಿವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ ಆವಣಿ ಗ್ರಾಮ ಪಂಚಾಯಿತಿ ವಿರೂಪಾಕ್ಷಿ ಗ್ರಾಮದಲ್ಲಿ ನೈರ್ಮಲ್ಯಕ್ಕೆ ತೊಡಕು ಚರಂಡಿ ನೀರು ಮನೆಗಳಿಗೆ ನುಗ್ಗಿದ ದುರವಸ್ಥೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರ ಆಕ್ರೋಶ ಮುಳುಬಾಗಿಲು ತಾಲೂಕಿನ ಆವಣಿ ಗ್ರಾಮ ಪಂಚಾಯಿತಿ ಪುರಾಣ ಪ್ರಸಿದ್ಧ ವಿಜಯನಗರ ಕಾಲದ ಶ್ರೀ ವಿರೂಪಾಕ್ಷ ದೇವಾಲಯವಿರುವ ವಿರೂಪಾಕ್ಷಿ ಎಂದೇ ಕರೆಯಲ್ಪಡುವ ಗ್ರಾಮದಲ್ಲಿ ಸ್ವಚ್ಛತೆ ಹಾಗೂ ನೈರ್ಮಲ್ಯದ ಸ್ಥಿತಿ ದಯನೀಯವಾಗಿದ್ದು ಮಳೆ ಬಂದರೆ ಸಾಕು ಚರಂಡಿ ನೀರು ನೇರವಾಗಿ ಮನೆಗಳಿಗೆ ನುಗ್ಗಿ ಜನರ ಬದುಕು ನರಕವಾಗುತ್ತಿದೆ ಗ್ರಾಮ ಪಂಚಾಯತ್ ಹಾಗೂ ಸ್ಥಳೀಯ ಆಡಳಿತದ ನಿರ್ಲಕ್ಷ್ಯದಿಂದಾಗಿ ಜನರು ದುಸ್ಥಿತಿಗೆ ತಳ್ಳಲ್ಪಟ್ಟಿದ್ದಾರೆ ಮಳೆ ಬಂದ ತಕ್ಷಣ ರಸ್ತೆಗಳು ಕೆಸರುಗುಂಡಿಗಳಾಗುತ್ತಿವೆ ಚರಂಡಿ ನೀರು ಮನೆಗಳೊಳಗೆ ನುಗ್ಗಿ ಕೀಟಕ ಹುಳುಗಳು ವ್ಯಾಪಿಸುತ್ತಿವೆ ಮಕ್ಕಳು ವೃದ್ಧರು ಹಾಗೂ ಮಹಿಳೆಯರು ರೋಗ ಭೀತಿಯ ನಡುವೆ ಬದುಕಲು ಹೋರಾಡುತ್ತಿದ್ದಾರೆ ಕೆಲ ಗ್ರಾಮಗಳಲ್ಲಿ ಮಳೆ ನೀರು ಹರಿಯಲು ಯಾವುದೇ ಕಾಲುವೆಗಳಿಲ್ಲದೆ ರಸ್ತೆಯ ಪಕ್ಕದಲ್ಲಿ ಕಸ ಪ್ಲಾಸ್ಟಿಕ್ ಮಲಮೂತ್ರದಿಂದ ದುರ್ವಾಸನೆಯ ವಾತಾವರಣ ಉಂಟಾಗಿದೆ ಜನತೆ ಅಸಹನೆಯಿಂದ ಕೂಗಿದ್ದಾರೆ ತೆರಿಗೆ ಕೊಟ್ಟೋದು ಜನ ಆದರೆ ಶುದ್ಧ ನೀರು ಸ್ವಚ್ಛ ರಸ್ತೆ ಚರಂಡಿ ನೈರಿಮಲೆ ಕೊಡೋದು ಯಾರ ಹೊಣೆ ಆಡಳಿತದ ಕುರ್ಚಿಯಲ್ಲಿ ಕುಳಿತವರು ಗ್ರಾಮಗಳ ಸ್ಥಿತಿ ನೋಡೋದಕ್ಕಿಂತ ಫೋಟೋ ಕ್ಲಿಕ್ಕಿಸುವುದರಲ್ಲೇ ತೊಡಗಿದ್ದಾರೆ ಗ್ರಾಮಗಳಲ್ಲಿ ನೈರ್ಮಲ್ಯ ಕಾಮಗಾರಿಗಳಿಗೆ ಕೋಟ್ಯಾಂತರ ರೂಪಾಯಿಗಳು ಮಂಜೂರಾದರೂ ನೆಲಮಟ್ಟದಲ್ಲಿ ಯಾವುದೂ ಕಾಣುತ್ತಿಲ್ಲ ಕಸ ವಿಲೇವಾರಿ ವ್ಯವಸ್ಥೆ ಕುಸಿದು ಹೋಗಿದ್ದು ಚರಂಡಿಗಳು ಅಡೆತಡೆಗಳಿಂದ ತುಂಬಿ ಹುಕ್ಕುತ್ತಿವೆ ಸ್ವಚ್ಛ ಭಾರತ್ ಮಿಷನ್ ಎಂಬ ಘೋಷಣೆಗೆ ನಾಚಿಕೆ ತಂದ ರೀತಿಯ ದೃಶ್ಯಗಳು ಗ್ರಾಮಗಳ ಬೀದಿಗಳಲ್ಲಿ ಕಾಣಿಸುತ್ತಿವೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮುಳಬಾಗಿಲು ತಾಲೂಕು ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರಾದ ಸುರೇಶ್ ರಾಜುರವರ ತಂಡ ಸ್ಥಳಕ್ಕೆ ಆಗಮಿಸಿ ವಿಷಯವನ್ನು ದೂರವಾಣಿ ಮುಖೇನ ಅಧಿಕಾರಿಗಳಿಗೆ ತಿಳಿಸಿದಾಗ ಸರಿಯಾದ ರೀತಿಯಲ್ಲಿ ಸ್ಪಂದನೆ ನೀಡದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಸೇರಿದಂತೆ ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ಪ್ರತಿಭಟನೆ ಹಾಗೂ ಪ್ರಕರಣ ದಾಖಲು ಮಾಡಲು ಎಚ್ಚರಿಸಿದ್ದಾರೆ ಜನರ ಬೇಡಿಕೆ ಸ್ಪಷ್ಟವಾಗಿದೆ ಶಾಶ್ವತ ಚರಂಡಿ ವ್ಯವಸ್ಥೆ ನಿರ್ಮಾಣ ಪ್ರತಿ ವಾರ ಕಸ ಸಂಗ್ರಹಣೆ ಮತ್ತು ನೈರ್ಮಲ್ಯ ಕಾವಲು ಮಳೆ ನೀರು ಹರಿವಿಗೆ ಪ್ರತ್ಯೇಕ ಕಾಲುವೆ ಅಧಿಕಾರಿಗಳ ತುರ್ತು ಸ್ಥಳ ಪರಿಶೀಲನೆ ಗ್ರಾಮದ ವಾತಾವರಣವೇ ಜನರ ಆರೋಗ್ಯದ ಬುನಾದಿ ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಗ್ರಾಮಗಳು ನೈರ್ಮಲ್ಯ ಕಳೆದುಕೊಂಡಿವೆ ಜನರ ಸಹನೆ ಈಗ ತೀರಿದೆ ಕ್ರಮ ಕೈಗೊಳ್ಳದಿದ್ದರೆ ಜನರ ಕೋಪ ಸಿಡಿಯಲಿದೆ ವರದಿ ಬಜರಂಗಿ ಚಲಪತಿ ಸುದ್ದಿ ಮತ್ತೆ ಇದು ಈ ವಾಟರ್ ಇರೋದನ್ನು ಫಸ್ಟ್ ವಾಟರ್ ಶಿಫ್ಟ್ ಮಾಡಬೇಕು ಇದು ಎಲ್ಲಿ ಹೋಗುತ್ತೆ ಅದನ್ನ ಇದು ಮಾಡಿಸ್ಬೇಕು ಇವಾಗ ಡ್ರೈನೇಜ್ ಕ್ಲೀನ್ ಆದ್ರೆ ವಾಟರ್ ಹೋಗುತ್ತೆ ವಾಟ್ರ್ ಹೋದ್ರೆ ಜನರು ಹೋರಾಡ್ತಾರೆ ಕುರಿಗಳಿದೆ ಮತ್ತೆ ಮನೆಗ್ಳೊಂದ್ ಮೂರ್ ನಾಲ್ಕು ಮನೆ ಅವರ ನೀರು ಅಲ್ಲಿ ಒಳಗಡೆನ ಒಟ್ಟೋಗಿತ್ತಂತೆ ಇವಾಗ ನಿಮ್ ಸ್ಟಾಪ್ನ ಕೆಲ್ಸಿ ಯಾಕಂದ್ರೆ ಇಲ್ಲಿ ನೋಡ್ರಿ ನಿಜವಾದ್ ನನಗೆ ಬೇಜಾರಾಗುತ್ತೆ ಇವಾಗ ಒಂದು ಹುಡಿ ಹಾಕ್ತೀನಿ ಒಂದು ಹೆಣ್ಮಗು ಹೋಗ್ತಾ ಇದಲ್ಲ ಹೆಂಗಿದೆ ಗೊತ್ತಾ ನೀರು ಒಳಗಡೆ ನಡ್ಕೊಂಡು ಹೋಗ್ತಾ ಇದೆ ಏನಾದರೂ ಕಾರಿಗೆ ಬಿದ್ರೆ ಹೆಂಗೆ ಪರಿಸ್ಥಿತಿ ಇಲ್ಲಿ ಇನ್ನೊಂದು ವಿಷಯ ಏನು ಮಾಡಬೇಕು ಮಣ್ಣು ಹೈಟ್ ಮಾಡಬೇಕು ಮಣ್ಣೇ ಇಲ್ಲಿ ಯಾಕಂದ್ರೆ ಇಲ್ಲಿ ಮಣ್ಣು ಹೈಟ್ ಮಾಡಿಲ್ಲ ಅಂದ್ರೆ ಆಗಲ್ಲ ಮತ್ತೆ ಡ್ರೈನೇಜ್ ಕ್ಲೀನ್ ಮಾಡಬೇಕು ಡ್ರೈನೇಜ್ ಒಂದು ಎಷ್ಟು ಕ್ಲೀನ್ ಆಗಿದ್ರೆ ಅಷ್ಟು ನೀರು ಹೋಗುತ್ತೆ ಮತ್ತೆ ಅಲ್ಲಿ ಕ್ಲೀನ್ చేయಲ್ಲ ಆ ವಾಟರ್ ಲೋಕನೇ ಮುಂದೆ ಅದು ಕೂಡ ಕ್ಲೀನ್ చేయಲ್ಲ

అది ఏమైంది అంటే నీట్ గా ఉండే కాలువ పూర్తి రా దీంట్లోనే రాళ్ళ కట్టి అది ఏమైంది ఇప్పుడు అంటే అంతా మూసుకుపోయింది ఇండ్ల పక్కన ఎవరు తీసేయలే నీళ్ళు లేకపోతాయే ఇప్పుడు ఫుల్లో இல் இப்படி எத்தேக்காலே சார் మొదటి మనం ఆ పక్కన లోపలికి లోపలికి కొట్టండి. అప్పుడు లావుగా రావాలి. నేను అక్కడ ఉంటాను. కుమారసన మతోగా ఉంటా. వాడు దైత్యో గాడు రాను సూర్యకారు. వాడి గాడు చూస్తా నేను తినట్ ఉంటా. నేను పోతా పోని. నేను కూలే నా శేషవాల లాట్లు బత్తివంత నన్నపసి నేను శేషది. మిశేపణ సపత పోని. ఇవరు మన శేపని. వాల మీద వీ శేపది, వెలి మీద వాల శేపది. ఇవరు నడిగేది ఇంకా மாதே மாட்டே செடிய நல்லா எக்ஷிந்தோ எல்லா இன்னும் எந்த துண்டு காயில போனேன் அன்னேலே ನಮಸ್ತೆ ಇಲ್ಲಿ ವಿರೂಪಾಕ್ಷೆಯಲ್ಲಿ ನೀರ್ ತುಂಬೋಗಿ ನಾಲ್ಕೈದು ಮನೆ ನೀರ್ ಒಳಗಡೆ ಹುಟ್ಟೋಗಿ ಪಾಪ ಹೋರಾಡಕ್ ಆಗ್ತಾ ಇಲ್ಲ ವಿರೂಪಾಕ್ಷ ನಮ್ಮ ಇಒ ಸಾಹಿಬ್ರಿಗೂ ಕಲ್ಸಿದ್ರು ನೀವ್ ಎಡಿ ಸಾಹಿಬ್ರು ನೀವ್ ಅವ್ರು ಆದ್ಮೇಲೆ ನೀವೇ ಇಒ ಸಾಹಿಬ್ರಿಗೆ ಫೋನ್ ಮಾಡ್ತಾ ಇದೀನಿ ಫೋನ್ ತೆಗಿತಾ ಇಲ್ಲ ಯುವ ವಿಡಿಯೋ ಕೂಡ ಅಲ್ಲ ಸರ್ ಇವಾಗ ನಾನು ಅನ್ನೋದೇನಂದ್ರೆ ಇದು ಇವತ್ತೊಂದ್ ದಿನ ಸಮಸ್ಯೆ ಅಲ್ಲ ಈ ಊರು ಹುಡ್ದಾಗಿಂದೂ ಸಮಸ್ಯೆ ಇದೆ ಈ ನೀರ್ ಸಮಸ್ಯೆ ಇವಾಗ ಡ್ರೈನೇಜ್ ಗಳೆಲ್ಲ ತುಂಬೋಗಿದೆ ನೀರು ಇದು ಡೌನ್ ಇದೆ ಮತ್ತೆ ಡ್ರೈನೇಜ್ ಗಳೆಲ್ಲ ಬ್ಲಾಕ್ ಆಗೋಗಿದೆ ಪಾಪ ಇವ್ರ ಮನೆಗಳು ಡೌನ್ ಇದೆ ಇದಕ್ಕೆ ಪರಿಹಾರ ಇಲ್ದಿರ ಹಿಂಗ್ ಏನ್ ಮಾಡ್ತಾ ಇದೀರಿ ಏನೋ ಅರ್ಥ ಆಗ್ತಾ ಇಲ್ಲ ಆಲ್ರೆಡಿ ಪಂಚಾಯಿತಿಯಲ್ಲಿ ಇವ್ರಿಗೆ ಪಿ ಡಿ ಹೋಗಿ ಮಾಡಿದ ಪಿ ಡಿ ಮಾಡಿದ್ರೆ ಪಿಡಿಒ ಅಂದರೆ ಸುರೇ ನಾನು ಈಗ ಜಸ್ಟ್ ಒಂದೇ ದಿನ ಬಂದಿರೋದು ನಾನು ಬಂದು ಹತ್ತು ದಿನ ಆಯಿತು ನಾನು ದುಡಿಗೆ ಬಂದು ಒಂದು ದಿನ ಆಯಿತು ಅಂತ ಹೇಳ್ತಾ ಇದ್ದಾರೆ ಮತ್ತು ನಿಮ್ಮಣ್ಣಕ್ಕೆ ಇ ಒ ಸಾಹೇಬ್ರಿಗೆ ಫೋನ್ ಮಾಡಿದ್ರೆ ಇಒ ಸಾಹೇಬರು ತೆಗಿತಾ ಇಲ್ಲ ಇವಾಗ ಆಲ್ರೆಡಿ ಪಂಚಾಯಿತಿಯಲ್ಲಿ ಅಧ್ಯಕ್ಷರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ ಮತ್ತು ಇವರಲ್ಲಿ ನಂಬರ್ಗಳಿಗೆ ಹೇಳಿದ್ದಾರೆ ಪಾಪ ಅವ್ರ ಮನೆಗಳಲ್ಲಿ ಮಕ್ಳಿರೋದು ಅದು ಏಳು ಜನ ಮಕ್ಳಿರೋದು ಮತ್ತೆ ಕುರಿಗಳಿದೆ ಭತ್ತ ರಾಗಿ ಹಲಸ ಭತ್ತ ರಾಗಿ ಎಲ್ಲ ಐಟಮ್ ಎಲ್ಲ ಹಾಳಾಗಿದೆ ಅವರು ಬಡವರು ಕೂಲಿಗೋಗೋರು

ரெடி <laughs> நூனை

ಮಾತನಾಡ ಯಾವಾ ಏನಾಪು ಇಲ್ಲಿ ಡ್ರೈನೇಜ್ಗೆ ಅಂತ ಮೂರು ಲಕ್ಷ ಇಪ್ಪತ್ತು ಸಾವಿರ ಏನೋ ಹಾ ಇವಾಗ ಎಣ್ಣೆ ಮಾರು ದುಡ್ಡು ಅದರಲ್ಲಿ ಬಂದಿಲ್ಲ